ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಪತಿ ಪತ್ನಿ ಈಗಿದ್ದರೆ ಮಾತ್ರ ದಾಂಪತ್ಯ ಸುಂದರ ಎಂದಿದ್ದಾರೆ ಆಚಾರ್ಯ ಚಾಣಕ್ಯರು. ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ವೈವಾಹಿಕ ಸಂಬಂಧಗಳು ಮುರಿದು ಬೀಳುತ್ತಿರುವುದನ್ನು ಹೆಚ್ಚಾಗಿ ನೋಡಬಹುದು. ಆಚಾರ್ಯ ಚಾಣಕ್ಯರು ಸುಂದರ ಸಂಸಾರಕ್ಕಾಗಿ, ಸುಖಮಯ ದಾಂಪತ್ಯಕ್ಕಾಗಿ ಕೆಲವೊಂದು ಸಲಹೆಗಳನ್ನು ನೀಡಿದ್ದಾರೆ. ದಾಂಪತ್ಯ ಜೀವನ ಎನ್ನುವುದು ಚೆನ್ನಾಗಿರಬೇಕೆಂದರೆ ನೀವು ಈ ತತ್ವಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ವೈವಾಹಿಕ ಜೀವನದಲ್ಲಿ ಪರಸ್ಪರ ಹೊಂದಾಣಿಕೆಗೆ ಮಹತ್ವವನ್ನು ನೀಡಲಾಗಿದೆ. ವೈವಾಹಿಕ ಜೀವನದ ಸಂಪೂರ್ಣ ಸಾರವು ಪತಿ ಪತ್ನಿಯ ನಡುವಿನ ಸಂಬಂಧದಲ್ಲಿ ಅಡಗಿದೆ. ಅದು ಪ್ರೀತಿಯಾಗಿರಬಹುದು ಅಥವಾ ಮದುವೆಯಾಗಿರಬಹುದು. ಜನರು ಈ ವಿಚಾರಗಳಲ್ಲಿ ತುಂಬಾನೇ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಆದರೂ ಸಹ ಕೆಲವೊಮ್ಮೆ ಸಣ್ಣ ಪುಟ್ಟ ಸಮಸ್ಯೆಗಳು, ಮನಸ್ತಾಪಗಳು ಸೃಷ್ಟಿಯಾಗುತ್ತವೆ. ಇದಕ್ಕೆ ಸಂಬಂಧಿಸಿದಂತೆ ಆಚಾರ್ಯ ಚಾಣಕ್ಯರು ವೈವಾಹಿಕ ಜೀವನದಲ್ಲಿ ಹೇಗೆ ಮಾಧುರ್ಯವನ್ನ ತರಬಹುದು ಮತ್ತು ತಮ್ಮ ವೈವಾಹಿಕ ಜೀವನವನ್ನ ಹೇಗೆ ಉತ್ತಮವಾಗಿ ರೂಪಿಸಿಕೊಳ್ಳಬಹುದು, ಆಚಾರ್ಯ ಚಾಣಕ್ಯರು ಈ ರೀತಿಯಾದ ಹಲವು ವಿಚಾರಗಳನ್ನು ಕುರಿತು ಉಲ್ಲೇಖವನ್ನು ಮಾಡಿದ್ದಾರೆ. ಚಾಣಕ್ಯರು ಕೂಡ ಪ್ರೀತಿಯ ಬಗ್ಗೆ ತಮ್ಮ ನೀತಿಯಲ್ಲಿ ಹೇಳಿದ್ದಾರೆ. ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ನಾವು ಏನು ಮಾಡಬೇಕೆನ್ನುವುದನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ಪರಸ್ಪರ ಹೊಂದಾಣಿಕೆ. ಪರಸ್ಪರ ಹೊಂದಾಣಿಕೆ ಇಲ್ಲದೆ ಜೀವನದಲ್ಲಿ ಯಾವುದೇ ಸಂಬಂಧವನ್ನ ಸ್ಥಿರವಾಗಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ಪ್ರೀತಿಗೆ ತನ್ನದೇ ಆದಂತಹ ಒಂದು ಸ್ಥಾನವಿದೆ ಎಂದು ಹೇಳಲಾಗುತ್ತದೆ. ಎಲ್ಲಿ ಬಲವಾದ ಪ್ರೀತಿ ಇರುತ್ತದೆಯೋ ಅಲ್ಲಿ ಸಂಬಂಧಗಳು ಹಾಳಾಗುವುದಿಲ್ಲ. ಪರಸ್ಪರ ಹೊಂದಾಣಿಕೆ ಇಲ್ಲದ ಸಂಬಂಧದಲ್ಲಿ ಬೇಗನೆ ಬಿರುಕು ಮೂಡುತ್ತದೆ, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ. ನಿಮ್ಮ ಸಂಗಾತಿಯನ್ನ ನೀವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೇ ಇದ್ದ ಮೇಲೆ ಅವರನ್ನ ಪ್ರೀತಿಸಿ ಏನು ಪ್ರಯೋಜನ? ಆದ್ದರಿಂದ ನಿಮ್ಮ ಸಂಬಂಧವನ್ನ ಬಲವಾಗಿ ಹೊಂದಾಣಿಕೆಯ ಮೇಲೆ ನಿರ್ಮಿಸಿಕೊಳ್ಳಿ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎರಡನೆಯದಾಗಿ ಅಹಂಕಾರವನ್ನ ದೂರಬಿಡಿ. ಇತರರನ್ನ ಅರ್ಥ ಮಾಡಿಕೊಳ್ಳದ ಮತ್ತು ತನ್ನ ಸ್ವಂತ ನಿಯಮಗಳ ಮೇಲೆ ವರ್ತಿಸುವಂತಹ ವ್ಯಕ್ತಿಯು ಅಹಂಕಾರದ ಸ್ವಭಾವವನ್ನು ಹೊಂದಿರುತ್ತಾನೆ. ಅವನಿಂದಲೇ ಸಂಬಂಧವು ಹಾಳಾಗುತ್ತಿದ್ದರೂ ಈ ವಿಚಾರದಲ್ಲಿ ಇನ್ನೊಬ್ಬರನ್ನ ದೂಷಣೆ ಮಾಡುತ್ತಾರೆ. ಇಂತಹ ಸ್ವಭಾವವನ್ನು ಬಿಟ್ಟು ಬಿಡುವುದು ಉತ್ತಮ. ಇದರಿಂದ ಸಂಬಂಧದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ ಮತ್ತು ಕ್ರಮೇಣ ಸಂಬಂಧವು ಸುಧಾರಣೆಯನ್ನ ಕಾಣುತ್ತದೆ. ಮೂರನೆಯದಾಗಿ ಪ್ರೀತಿಯನ್ನ ಬೆಳೆಸಿಕೊಳ್ಳಿ. ಯಾವುದೇ ಸಂಬಂಧಕ್ಕೆ ಪ್ರೀತಿಯ ಭಾವನೆ ಬಹಳ ಮುಖ್ಯ. ಪ್ರೀತಿ ಇಲ್ಲದೆ ಯಾವುದೂ ಸಾಧ್ಯವಿಲ್ಲ. ಪ್ರೀತಿಯು ಸಂಬಂಧದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ತರುತ್ತದೆ. ಪ್ರೀತಿಯು ಸಂಬಂಧದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಸೃಷ್ಟಿ ಮಾಡುತ್ತದೆ ಮತ್ತು ನಂಬಿಕೆಯನ್ನ ಹೆಚ್ಚಿಸುತ್ತದೆ. ಪ್ರೀತಿ ಸಂಬಂಧವನ್ನ ಬಲಪಡಿಸುತ್ತದೆ ಹಾಗೂ ಸಂಬಂಧವನ್ನ ದೀರ್ಘಗೊಳಿಸುತ್ತದೆ. ಆಚಾರ್ಯ ಚಾಣಕ್ಯರು ಕೂಡ ಅದಕ್ಕೂ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಿದ್ದಾರೆ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಪತಿ ಪತ್ನಿ ನಡುವಿನ ಸಂಬಂಧ ಅಥವಾ ವೈವಾಹಿಕ ಜೀವನ ಸುಂದರವಾಗಿ ಮತ್ತು ಅರ್ಥಪೂರ್ಣವಾಗಿ ಇರಬೇಕಾದರೆ ಚಾಣಕ್ಯರು ತಿಳಿಸಿರುವ ಈ ವಿಚಾರಗಳನ್ನ ಪತಿ ಪತ್ನಿ ಇಬ್ಬರು ಪಾಲಿಸಲೇಬೇಕು ಎಂದು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.